ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ರೋಹಿಣಿಗೆ ಪದೇ ಪದೇ ದಿನೇಶ್ ಅವ್ರ ಕಾಟ ಜಾಸ್ತಿ ಆಗ್ತಾನೆ ಇರುತ್ತೆ. ಅದನ್ನು ತಡ್ಕೊಳ್ಳೋದಕ್ಕಾಗ್ದೇ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಪೂಜಾ, ಅವ್ನು ನಿನ್ನ ಹತ್ರ ಬರದೇ ಇರೋ ಥರ ಯಾರಿಗಾದ್ರೂ ಹೇಳಿ ಎದುರಿಸ್ಬಿಟ್ರೆ ಅಂತ ಹೇಳಿದಾಗ, ಹೌದಾ, ಹಾಗೇನು ಮಾಡೋದು, ಬಾ ನನಗೊಬ್ಬ ರೌಡಿ ಗೊತ್ತಿದ್ದಾನೆ, ಹೋಗಿ ಅವನ ಹತ್ರ ಹೇಳಿದ್ರೆ ಅದೇ ರೀತಿ ಮಾಡ್ತಾನೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ರೋಹಿಣಿ ಯಾವುದೋ ಒಂದು ರೆಸ್ಟೋರೆಂಟಿಗೆ ಅವ್ರನ್ನ ಕರೆಸ್ತಾರೆ. ನೋಡಿ, ಇವನ ಹೆಸರು ದಿನೇಶ್ ಅಂತ ಹೇಳಿ, ಇವನು ಪದೇ ಪದೇ ನನಗೆ ಟಾರ್ಚರ್ ಕೊಡ್ತಾ ಇರ್ತಾನೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ, ಇನ್ನು ಮುಂದೆ ಇವನು ನನ್ನ ತಂಟೆಗೆ ಬರಬಾರ್ದು, ಆ ರೀತಿ ಮಾಡಿ ಅಂತ ಹೇಳಿದಾಗ, ಓ ಹೌದಾ, ಸರಿ ಆಯಿತು ಮೇಡಮ್, ಇವನ್ನ ನಾನು ನೋಡ್ಕೋತೀನಿ, ನಾಳೆಯಿಂದ ಇವನು ನಿಮ್ಮ ತಂಟೆಗೆ ಬರಲ್ಲ ಬಿಡಿ ಅಂತ ಹೇಳಿ ಹೇಳ್ತಾನೆ. ಸರಿ ನಾವು ಹೊರಡ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಕಾಗೆ ಸುಬ್ಬ ಮತ್ತು ಅವನ ಹುಡುಗರೆಲ್ಲರೂ ಕೂಡ ಅವನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಕೂಡ ಅವನನ್ನು ನೋಡಿ ಅವನನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾನೆ. ಸ್ವಲ್ಪ ದೂರ ಬಂದಾದಮೇಲೆ ಸಿಕ್ಬಿಡ್ತಾನೆ. ಅಯ್ಯೋ ನನ್ನ ಮಗನೇ, ಇಷ್ಟು ದಿನದವರೆಗೂ ಎಲ್ಲೋ ಹೋಗಿದ್ದೆ ನೀನು, ಈಗ ಸಿಕ್ಕಾಕೊಂಡಿದ್ದೀಯ ನೀನು ಅಂತ ಹೇಳಿ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅಷ್ಟರಲ್ಲೇ ಪೊಲೀಸ್ ಬಂದುಬಿಡ್ತಾರೆ. ಪೊಲೀಸು ದಿನೇಶನ ಹೊಡಿತಾ ಇರೋದನ್ನ ನೋಡಿ ಇವನೇ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ ಸೊ ದಿನೇಶ್ ಮತ್ತು ಸೂರ್ಯ ಇಬ್ಬರನ್ನೂ ಕೂಡ ಸ್ಟೇಷನಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.